Salma Mathu Surabhi. ಲೇಖಕರು ವೈದೇಹಿ. ಶೀರ್ಷಿಕೆ ಕಾಶಿಯಕ್ಕ. ಅವಳ ನುರಿ ನೋವುಗಳ ಬಗ್ಗೆ, ಬದುಕಿನ ಘಟನೆಗಳ ಬಗ್ಗೆ ಕಾದಂಬರಿಯೋಪಾದಿಯಲ್ಲಿ ಬರೆದಷ್ಟೂ ಬರೆಯಬಹುದು. ಆದರೆ ಅವನ್ನೆಲ್ಲ ಮನುಷ್ಯಕುಲಕ್ಕೆ ವಿಶದ ವಿಶದವಾಗಿ ಹೇಳಬೇಕೆಂಬ ಕಲ್ಪನೆಯೇ ಮನುಷ್ಯನ ಗ್ರಹಿಸುವ ಶಕ್ತಿಯನ್ನು ಕಡಿಮೆ ಅಂದಾಜು ಮಾಡಿದಂತೆ ಅಲ್ಲವೇ ಎಂತಲೇ ಕಾದಂಬರಿಯ ಹಂಬಲ ಬಿಟ್ಟು ಕೇವಲ ಕೆಲ ಪುಟಗಳನ್ನಷ್ಟೇ ಬರೆಯುವೆ. ಅವನೇ ಹೇಳಿದ ಆ ಕಾರಣಿಕ ಸ್ಥಳದಲ್ಲಿ ತನಿಖೆ ಸಾಗುತ್ತಾ ಇತ್ತು. ಕೇಳುತ್ತಾ ನಿಂತಿದ್ದ ನಮಗೆ ಅವತ್ತು ಚಿಗಪ್ಪನೊಟ್ಟಿಗೆ ಕಾಶಿಯಕ್ಕನ ಮನೆಗೆ ಹೋಗಿದ್ದು ಮತ್ತೆ ನೆನಪಾಯಿತು. ನಿಮಗೆಲ್ಲ ಹೇಗೆ ತಿಳಿಯುತ್ತದೆ? ಎಲ್ಲರೂ ಗಂಡ ಇಂಥಿಂಥ ಸಂದರ್ಭದಲ್ಲಿ ಈ ಈ ಸೀರೆ, ಚಿನ್ನ ಇತ್ಯಾದಿ ಉಡುಗೊರೆ ಕೊಟ್ಟ ಅಂದರೆ, ನೋಡಿ ಇಲ್ಲಿ ನಾನು ತೋರಿಸುವುದು ಈ ಕಲೆಗಳನ್ನು ಎಂದು ಕೈ ಮೇಲೆ, ಕಾಲಿನ ಮೇಲೆ, ಮುಖದ ಮೇಲೆ ಕಂತಿದ ಕಲೆಗಳನ್ನು ತೋರಿಸಿದಳು ಕಾಶಿಯಕ್ಕ. ಅವುಗಳ ಹಿನ್ನೆಲೆ ಅವಳ ಭಾಷೆಯಲ್ಲಿ ಇತಿಹಾಸ ಹೇಳಿದಳು. ನನ್ನ ಗಂಡ ಈ ರೀತಿಯಲ್ಲಿ ಒಬ್ಬ ದೊಡ್ಡ ಕಲಾವಿದ ಎಂದು ನಕ್ಕಳು. ಏನೋ ಈ ಜನ್ಮಕ್ಕೆ ನಾನು ಕೇಳಿಕೊಂಡು ಬಂದದ್ದು ಇಷ್ಟು. ಮೊದಮೊದಲು ಎಲ್ಲ ಗಂಡಂದಿರೂ ಹೆಚ್ಚು ಕಡಿಮೆ ಹೀಗೆಯೇ ಎಂದುಕೊಂಡಿದ್ದೆ. ನನ್ನ ಬದುಕು ಇಷ್ಟು ವಿಪರೀತಕ್ಕೆ ಹೋಗಲಾರದು ಎಂದುಕೊಂಡಿದ್ದೆ. ನಿಮಗೆ ಸಿಕ್ಕವರನ್ನೆಲ್ಲ ಕಂಡ ಮೇಲೆಯೇ ನನಗೆ ಸಿಕ್ಕಿದ ವಸ್ತು ಎಂಥದ್ದೆಂದು ಗೊತ್ತಾಗಿದ್ದು, ಕಣ್ಣು ತೆರೆದದ್ದು. ಭೂಮಿ ಮೇಲೆ ಇಂಥ ಗಂಡಂದಿರೂ ಇದ್ದಾರೆ ಎಂದು, ಅವರಲ್ಲೊಬ್ಬ ನನಗೆ ಸಿಕ್ಕನೆಂದು, ಇವನೊಂದಿಗೆ ನಾನು ನನ್ನ ಬದುಕನ್ನು ನಿಭಾಯಿಸಬೇಕು ಎಂದು ವಾಸ್ತವದ ಅರಿವಾಗಿದ್ದೇ ಹಾಗೆ, ಬಹಳ ತಡವಾಗಿ. ನಗು ಎಂಬುದು ಮುಖದ ಮೇಲೆ ಆಕಾರದಲ್ಲಿ ಮಾತ್ರ ನಿಲ್ಲುತ್ತಾ ನಿಜವಾದ ನಗುವಾಗದಿರುವುದು ನೋಡಬೇಕೆಂದರೆ ಕಾಶಿಯಕ್ಕನನ್ನು ಆಲಿಸುತ್ತಾ ನೋಡುತ್ತಿರಬೇಕು. ಅಂದು ಕಾಶಿಯಕ್ಕನೊಡನೆ ಮಾತಾಡುತ್ತಿದ್ದಂತೆಯೇ ಅವಳ ಗಂಡನಾದವ ಬಂದಿದ್ದ. ಹೊರಗೆ ಮಕ್ಕಳು ಅಲಕಾ ಮತ್ತು ನರ್ಮದಾ ಹೂ ಕೊಯ್ಯುತ್ತಿದ್ದರು. ಅವನನ್ನು ನೋಡಿದ್ದೇ ಉಸಿರುಗಟ್ಟಿ ಓಡಿ ಬಂದರು. ನಾವೆಲ್ಲಾದರೂ ಅವನ ವಿಷಯವೇ ಮಾತಾಡುತ್ತಿದ್ದರೆ ನಿಲ್ಲಿಸುವಂತೆ. ನಾವಾಡುತ್ತಿದ್ದ ಮಾತೆಲ್ಲ ನಿಂತು ಹೊಸ ಮಾತು ಶುರುವಾಯಿತು. ಚಿಗಪ್ಪನನ್ನು ಸುಮ್ಮನಿರಿಸಿ ನಾವು ಯಾವುದೋ ಸೀರೆ ಕುರಿತು ಅವಳ ಬಳಿ ಮಾತಾಡತೊಡಗಿದೆವು.
ಹೆಂಗಸರಿಗೆ ಬಹಳ ಸಹಜವಾಗಿ ಹೊಂದುವಂತಹ ಮತ್ತು ಇಷ್ಟರವರೆಗೆ ಇದನ್ನೇ ಮಾತಾಡುತ್ತಿದ್ದರು ಎಂಬುದನ್ನು ನಂಬಿಸುವಂತಹ ಶಕ್ತಿ ಇರುವುದು ಆಭರಣ ಮತ್ತು ಉಡುಗೆಗಳಿಗೆ ಮಾತ್ರ. ಆ ಕಾರಣಕ್ಕೆ ಅವಕ್ಕೆ ನಮ್ಮ ವಂದನೆ ಸಲ್ಲಲೇಬೇಕು. ನಾವು ಮಾತಾಡುತ್ತಿದ್ದಂತೆ ಆತ ಒಳಬಂದ. ತಗ್ಗಿದ ತಲೆ, ನರೆತ ಕೂದಲು, ಡೊಳ್ಳು ಹೊಟ್ಟೆ, ಹಿಸಿದ ಕಾಲ್ಹೆಜ್ಜೆ. ಯಾವತ್ತಿನಂತೆ ಮುಖ ತಗ್ಗಿಸಿಕೊಂಡೇ ಒಳಗೆ ಹೋದ. ಜಗತ್ತನ್ನು ಎದುರಿಸಲು ಅವನಿಗೆ ಧೈರ್ಯವೇ ಹೋಗಿದೆಯೋ ಏನು ಕತೆ? ಮುಖ ಕಪ್ಪಿಟ್ಟಿತ್ತು. ಅವನ ದುರ್ವ್ಯವಹಾರ ದುರಾಚಾರಗಳೆಲ್ಲ ನಮಗೆ ಕರಾರುವಾಕ್ಕಾಗಿ ಗೊತ್ತಿರುವುದಕ್ಕೋ, ಕಾಶಿಯಕ್ಕನನ್ನು ಹಿಡಿದು ಹಿಂಸಿಸಿ ಅವಳ ಬಾಳನ್ನು ಹಿಂಡಿ ಹಿಪ್ಪೆ ಮಾಡಿದ್ದಕ್ಕೆ ಸಾಕ್ಷಿಗಳಾಗಿದ್ದಕ್ಕೋ ಆ ಮುಖದಲ್ಲಿ ಕಲಿವಾಸವಾಗಿದ್ದಾನೆ ಅಂತ ಅನಿಸಿತು. ಈತನೂ ನಮ್ಮ ಬಂಧುವರ್ಗಕ್ಕೆ ಸೇರಿದವನು. ಈತ ಸತ್ತರೂ ನಾವು ಅಲ್ಲಿ ಹಾಜರಿರಬೇಕು, ಅಂತ್ಯಕರ್ಮದಲ್ಲಿ ಭಾಗವಹಿಸಬೇಕು. ವಿಚಿತ್ರವೆನಿಸುತ್ತದೆ ಎಂದುಕೊಳ್ಳುತ್ತಿದ್ದಂತೆ ಆತ ನಮ್ಮನ್ನು ದಾಟಿ ಹೋದ. ನಾವು ಬಂದ ತುಸು ಹೊತ್ತಿನಲ್ಲೇ ಆತನೂ ಹೇಗೆ ಬಂದು ಬಿಟ್ಟನೋ? ತೀರಾ ಕಾಕತಾಳೀಯವೂ ಇರಬಹುದು. ವಾರದ ಹಿಂದಷ್ಟೇ ಹೆಂಡತಿ ತಾನು ಬಂದರೆ ಮನೆ ಬಾಗಿಲು ತೆರೆಯುವುದಿಲ್ಲ ಎಂದು ಕಂಪ್ಲೇಂಟ್ ಕೊಟ್ಟು ಪೊಲೀಸರನ್ನು ಕರಕೊಂಡು ಬಂದಿದ್ದನಂತೆ. ಅದಕ್ಕೂ ಹಿಂದಿನ ದಿನ ಬಂದು ಮನೆಯ ಮಂಚ, ಟಿವಿ, ಸೋಫಾ ಎಲ್ಲ ತೆಗೆದುಕೊಂಡು ಹೋಗಿದ್ದನಂತೆ. ನಾಲ್ಕಾರು ಕುಡುಕರನ್ನು ಕರೆದುಕೊಂಡು ಬಂದು ಮನೆಯೆಲ್ಲ ಸುತ್ತಿದನಂತೆ. ಕೋಣೆಗೇ ಹೊಗ್ಗಿಸಿದ್ದನಂತೆ. ಕಾಶಿಯಕ್ಕ ಒಬ್ಬಳೇ ಇದ್ದಳು ಬೇರೆ. ಅವರೇನಾದರೂ ಒಟ್ಟಾಗಿ ತನ್ನ ಮೇಲೆ ಬಿದ್ದು ಒತ್ತಿ ಹಿಡಿದಿದ್ದರೆ ಏನು ಮಾಡಬೇಕಿತ್ತು ತಾನು? ಸೀನು ಸೃಷ್ಟಿ ಮಾಡಿ ಕಡೆಗೆ ಇವರೇ ತನ್ನನ್ನು ಹಾದರಗಿತ್ತಿ ಹೆಸರು ದಯಪಾಲಿಸಿದರೂ ಆಶ್ಚರ್ಯವಿಲ್ಲ ಎನ್ನುತ್ತಾ ಅಲ್ಲಲ್ಲಿ ಬಾಟಲಿ ರಾಶಿ ಬಿದ್ದದ್ದನ್ನು ತೋರಿಸಿದಳು.
Sample complete. Ready to continue?